ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ ಹನ್ನೆರಡು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ವಿದ್ಯಾರ್ಥಿಗಳು, ಆಲ್ರೆಡಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದನ್ನು ನಾನು ಕಂಪ್ಲೀಟ್ ಆಗಿ ಮಾಡೀನಿ. ಈಗ ಹನ್ನೆರಡು ಪಾಯಿಂಟ್ ಒಂದು ಮತ್ತು ಹನ್ನೆರಡು ಪಾಯಿಂಟ್ ಎರಡರಾಗ ಏನು ವ್ಯತ್ಯಾಸ ಅಂದ್ರೆ, ಅಲ್ಲಿ ಬರೀ ಮೇಲ್ಮೈ ವಿಸ್ತೀರ್ಣಗಳು ಮಾತ್ರ ಬರ್ತಿದ್ದು. ಅಂದ್ರೆ ಈಗ ಒಂದು ಉದಾಹರಣೆಗೆ ಹೇಳ್ಬೇಕಾಗಿತ್ತಂದ್ರೆ ವಿದ್ಯಾರ್ಥಿಗಳೇ, ಇವಾಗ ಈ ಹನ್ನೆರಡು ಪಾಯಿಂಟ್ ಒಂದರಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಲ್ಲಿ ಪ್ರತಿ ಪ್ರಶ್ನೆಯಲ್ಲಿ ಏನು ಕಂಡು ಅಂದ್ರೆ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡೀರಿ. ಈ ಹನ್ನೆರಡು ಪಾಯಿಂಟ್ ಒಂದು ಇಲ್ಲಿ ಒಳ ಮೇಲ್ಮೈ ವಿಸ್ತೀರ್ಣ, ಒಟ್ಟಾರೆಯಾಗಿ ಇಲ್ಲಿ ಏನು ಕಂಡುಹಿಡಿಯತ್ತಪ್ಪ, ವಿಸ್ತೀರ್ಣ ಕಂಡುಹಿಡೀರಿ ಅಂತ ಹೇಳ್ತಾನ ಒಟ್ಟಾರೆ. ಆದ್ರೆ ಇಲ್ಲಿ ನೋಡಿ, ತಾಡ್ಪತ್ರೆ ಎಷ್ಟು ತಾಡ್ಪತ್ರೆ ಬೇಕು, ಮತ್ತೆ ಬಣ್ಣ ಹಚ್ಚಿದ್ರ ಆ ಬಣ್ಣ ಹಚ್ಚೋ ಏರಿಯಾ ಎಷ್ಟು, ಈ ತರ ಪ್ರಶ್ನೆ ಕೇಳ್ತಾನ. ಆದ್ರೆ ಹನ್ನೆರಡು ಪಾಯಿಂಟ್ ಎರಡು ಅಭ್ಯಾಸ ಬಂದಾಗ ಇಲ್ಲಿ ಏನ್ ಬರ್ತೈತಪ್ಪ ಅಂದ್ರ ಘನಫಲ ಕಂಡುಹಿಡೀರಿ ಅಂತ ಬರ್ತೈತಿ. ಪ್ರತಿ ಪ್ರಶ್ನೆಗೆ ನೋಡ್ರಪ್ಪ ಅಂದ್ರ ಘನಫಲವನ್ನು ಕಂಡುಹಿಡಿಯಿರಿ. ಮತ್ತೆ ಇಲ್ಲಿ ಇನ್ನೊಂದು ವರ್ಡ್ ಏನ್ ಬರ್ತೈತಪ್ಪ ಅಂದ್ರ ಅದರ ಸಾಮರ್ಥ್ಯ ಎಷ್ಟು ಅಂತ ಕೇಳ್ತಾನ. ಮತ್ತೆ ಇಲ್ಲಿ ನೋಡ್ರಿ, ಒಂದು ಘನಾಕೃತಿಯನ್ನ ಇನ್ನೊಂದು ಘನಾಕೃತಿಯಾಗಿ ಪರಿವರ್ತಿಸ್ತಾನ. ಶಂಕುವನ್ನ ಕರಗಿಸಿ ಅಲ್ಲಿ ಸಣ್ಣ ಸಣ್ಣದಾದಂತ ಗೋಳುಗಳನ್ನಾಗಿ ಮಾಡಿರ್ಬೋದು, ಅಥವಾ ಸಿಲಿಂಡರ್ನ ಕರಗಿಸಿ ಸಣ್ಣ ಸಣ್ಣ ಗೋಳು ಅಥವಾ ಶಂಕುಗಳನ್ನಾಗಿ ಪರಿವರ್ತಿಸಿರೋ ಆಗಿರ್ಬೋದು. ಅಂತವು ಎಷ್ಟು ಆಗ್ತಾವು ಅಂತ ಹೇಳ್ತಾನ. ಇಲ್ಲ ಈ ನೀರಿನ ಪ್ರಮಾಣ ಎಷ್ಟು, ಎಷ್ಟು ಲೀಟರ್ ಅದು ಹಿಡಿಸ್ತೈತಿ, ಈ ತರ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾನ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗಳನ್ನ ನಾವ್ ಏನ್ ಕಂಡುಹಿಡ್ಬೇಕಪ್ಪ ಅಂದ್ರ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನ ಉಪಯೋಗಿಸ್ಬೇಕು ನೋಡ್ರಿ. ಈಗೆಲ್ಲ ಸೂತ್ರ ಬರ್ದು ನಾನು, ಇವೆಲ್ಲ ಘನಾಕೃತಿಗಳದಾವ. ಈ ಪಾರ್ಶ್ವ ಮೇಲ್ಮೈ, ಪೂರ್ಣ ಮೇಲ್ಮೈ. ಈ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದಕ್ಕೆ ಸಂಬಂಧಪಟ್ಟಂಗ ನಾವು ಇವು ಎರಡು ಸೂತ್ರಗಳನ್ನು ಬಳಸ್ತಿದೀವಿ. ಹನ್ನೆರಡು ಪಾಯಿಂಟ್ ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಅಲ್ಲಿ ನಾವು ಈ ಘನಫಲ ಸೂತ್ರವನ್ನು ಎಲ್ಲಿ ಉಪಯೋಗಿಸಂಗಿಲ್ಲ. ಆದ್ರೆ ಇಲ್ಲಿ ಹನ್ನೆರಡು ಪಾಯಿಂಟ್ ಎರಡರಾಗ ಏನಪ್ಪಾ ಅಂದ್ರ ಎಲ್ಲ ಕಡೆನೂ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ಈ ಸೂತ್ರವನ್ನ ಬಳಸ್ತೀವಿ. ವಿದ್ಯಾರ್ಥಿಗಳೇ, ಇವಾಗ ಒಂದು ಇನ್ನೂ ಒಂದು ಉದಾಹರಣೆ ನಿಮಗೆ ತಿಳಿಸ್ನು. ಬಹಳಷ್ಟು ವಿದ್ಯಾರ್ಥಿಗಳು ಇದೇ ಕನ್ಫ್ಯೂಸ್, ನಾವು ಯಾವ ಸೂತ್ರ ಬಳಸಬೇಕು, ಸೂತ್ರಗಳು ಭಾಳ ಇರ್ತಾವ. ಹಾಗಾಗಿ ಇದಷ್ಟು ನಿಮ್ಗೆ ಗೊತ್ತಿರಬೇಕು, ಸಾಮರ್ಥ್ಯಗಳ ಬಗ್ಗೆ ಗೊತ್ತಿರಬೇಕು. ವಿದ್ಯಾರ್ಥಿಗಳೇ, ಇವಾಗ ನೋಡ್ರಿ, ಇದೊಂದು ಗ್ಲಾಸ್ ಐತಿ. ಈ ಗ್ಲಾಸ್ನ ಹೊರ ಮೇಲ್ಮೈ ಏನದ ನೋಡ್ರಿ, ಇದು ಇದನ್ನಷ್ಟು ಮತ್ತು ಇದನ್ನಷ್ಟು ಅಂದ್ರ ಇದು ವಿಸ್ತೀರ್ಣ ಆಗ್ತೈತಿ. ಬರೀ ಈ ಮೇಲ್ಮೈ ತಗೊಂಡಿವಿ ಅಂದ್ರ, ಅಥವಾ ಇವು ಹಿಂಗ್ ಒಳಗಿಂದ ಅಷ್ಟೇ ತಗೊಂಡ್ರು ಕೂಡ ಏನಪ್ಪಾ ಅಂದ್ರೆ ಬರೇ ಅದು ಒಂದು ವಿಸ್ತೀರ್ಣ ಆಗ್ತೈತಿ. ಆದ್ರೆ ಈ ಘನಫಲ ಅಂದಾಗ ಏನ್ ಬರ್ತೈತಪ್ಪ ಅಂದ್ರ, ಇದ್ರಾಗ ನಾವು ಏನ್ ತುಂಬ್ತೀವಲ್ಲ, ಹಾಲಾಗಿರ್ಬೋದು, ನೀರಾಗಿರ್ಬೋದು, ಏನಾದ್ರೂ ನಾವು ಇದ್ರೊಳಗೆ ತುಂಬುತ್ತೀವಲ್ಲ, ಅದು ಎಷ್ಟು ಹಿಡಿಸ್ತೈತಿ ನೋಡ್ರಿ. ಅದನ್ನ ನಾವು ಏನ್ ಕರಿತೀವಪ್ಪ ಅಂದ್ರೆ ಇದ ಘನಫಲ ಅಂತ ಕರಿತೀವಿ. ಅದು ಇದ್ರದ ಎಷ್ಟು ಸಾಮರ್ಥ್ಯ ಐತಿ ಅಂತ ಕ್ವಶನ್ ಕೇಳ್ತಾನ. ಇದು ಒಂದು ಸಣ್ಣ ಪಾತ್ರೆ ಆಯ್ತು, ಒಂದು ಸಿಲಿಂಡರ್ ಆಕಾರಕ್ಕೊಂದು ಉದಾಹರಣೆ. ನಿಮ್ಗೆ ಇದೇ ತರ <clears throat> ಮತ್ತೆ ಯಾವ ಬೆಕ್ಕದ ಶಂಕುವಿನ ಆಕಾರ ಕೇಳಿರ್ಬೋದು, ಅರ್ಧಗೋಳ ಆಕಾರ ಬ ಕೇಳಿರ್ಬೋದು. ಮತ್ತೆ ಈ ಅಭ್ಯಾಸದಾಗ ಏನ್ ಮಾಡ್ತಾನಪ್ಪ ಅಂದ್ರವ ಎರಡೆರಡು ಘನಾಕೃತಿಗಳನ್ನ ಜೋಡಿಸ್ತಾನ. ಒಂದು ಅರ್ಧಗೋಳ ತಗೋತಾನ, ಅದ್ರ ಮೇಲೆ ಒಂದು ಸಿಲಿಂಡರ್ ಇರ್ತಾನ, ಅವಾಗ ಅದ್ರ ಸಾಮರ್ಥ್ಯ ಎಷ್ಟಾಗ್ತೈತಿ ಅಂತ ಕೇಳ್ತಾನ. ಆ ಸಂದರ್ಭದಾಗ ನೀವೇನ್ ಮಾಡ್ಬೇಕಪ್ಪ, ಆ ಅರ್ಧಗೋಳದ್ದು ಮತ್ತು ಸಿಲಿಂಡರ್ ಎರಡೂ ಸೂತ್ರ ಘನಫಲ ಸೂತ್ರವನ್ನ ಬಳಸಬೇಕು. ನಾವು ಉದಾಹರಣೆ ಬಿಡಿಸ್ತಾ ಬಿಡಿಸ್ತಾ ನಿಮ್ಗೆ ಆವಾಗ ಇನ್ನೂ ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡ್ತಾವ. ಓಕೆ ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ನಾವು ಇವಾಗ ಮೊದಲ ಮೂರು ಪ್ರಶ್ನೆಗಳನ್ನ ಬಿಡಿಸೋಣ. ವಿದ್ಯಾರ್ಥಿಗಳು ಇವಾಗ ಬಿಡಿಸೋಣ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು, ಅದರ ಮುಖ್ಯ ಪ್ರಶ್ನೆ ಒಂದು. ಒಂದು ಘನದಲ್ಲಿ ಅರ್ಧಗೋಳದ ವೃತ್ತಾಕಾರದ ಪಾದದ ಮೇಲೆ ಸಂಪೂರ್ಣವಾಗಿ ಆವರಿಸುವಂತೆ ಶಂಕುವು ನಿಂತಿದೆ. ಅವುಗಳ ತ್ರಿಜ್ಯಗಳು ಒಂದು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರವು ಅದರ ತ್ರಿಜ್ಯಕ್ಕೆ ಸಮನಾಗಿದೆ. ಈ ಘನದ ಘನಫಲವನ್ನು ಪೈಯಲ್ಲಿ ವ್ಯಕ್ತಪಡಿಸಿರಿ. ಓಕೆ ವಿದ್ಯಾರ್ಥಿಗಳೇ, ಫಸ್ಟ್ ನೀವು ಇದಕ್ಕೆ ಹೋದ್ರಿ ಡಯಾಗ್ರಾಮ್ ಹಾಕೋರಿ. ಡಯಾಗ್ರಾಮ್ ಅರ್ಥ ಆಯ್ತಪ್ಪ ಅಂದ್ರೆ ನೀವು ಈಸಿಯಾಗಿ ಬಿಡಿಸ್ಬೋದು. ಡಯಾಗ್ರಾಮ್ ಹಾಕ್ಲಾರ್ದು ನೀವು ಬಿಡಿಸ್ಬೋದು, ಯಾಕೆಂದ್ರೆ ಡಯಾಗ್ರಾಮ್ ಮಾರ್ಕ್ಸ್ ಏನಿಲ್ಲ. ಒಂದು ಘನದಲ್ಲಿ ಏನಪ್ಪಾ ಅಂದ್ರ ಅರ್ಧಗೋಳದ ವೃತ್ತಾಕಾರದ ಪಾದ. ಒಂದು ಘನ ಆಯ್ತಪ್ಪ, ಅದ್ರಾಗ ಏನೇನು ಯಾವ್ಯಾವ ವಸ್ತುಗಳು ಅದಾವತ್ತ, ಯಾವ್ಯಾವ ಘನಾಕೃತಿ ಅದಾವಪ್ಪ ಅಂದ್ರೆ ಒಂದು ಅರ್ಧಗೋಳ. ಓಕೆ, ಮತ್ತು ಒಂದು ಅರ್ಧಗೋಳ ಹಾಕಿದ್ರಿ. ಅರ್ಧಗೋಳದ ವೃತ್ತಾಕಾರದ ಪಾದದ ಮೇಲೆ ಇದು ಏನಪ್ಪಾ ಅಂದ್ರ ಅರ್ಧಗೋಳ ಅಂದ್ರ ಈ ತರ ಇರ್ತೈತಿ. ಇದ್ರ ಪಾದ, ಇದು ಪಾದ, ಇದ್ರ ಪಾದ ಮೇಲೆ ಸಂಪೂರ್ಣವಾಗಿ ಆವರಿಸುವಂತೆ ಶಂಕು ನಿಂತಿದೆ. ಸಂಪೂರ್ಣವಾಗಿ, ಅದರ ಅರ್ಥ ಏನಪ್ಪಾ ಅಂದ್ರ ಇವಾಗ ಶಂಕುವಿನ ಪಾದ ಮತ್ತು ಅರ್ಧಗೋಳದ ಪಾದ ಎರಡು ಒಂದೇ ಆದಂಗ ಆಗ್ಬಿಡ್ತವೆ. ಎರಡು ತ್ರಿಜ್ಯ ಒಂದೇ ಆಯ್ತು, ನಿಂತಿದೆ. ಅವುಗಳ ತ್ರಿಜ್ಯ, ತ್ರಿಜ್ಯ ಎಷ್ಟು ಕೊಟ್ಟನಪ್ಪ? ಅವುಗಳ ತ್ರಿಜ್ಯ ಆರ್ ಒಂದು ಸೆಂಟಿಮೀಟರ್. ಎರಡು ತರ ಇದು ಅರ್ಧಗೋಳ ತ್ರಿಜ್ಯನು ಒಂದು ಸೆಂಟಿಮೀಟರ್ ಮತ್ತು ಶಂಕುವಿನ ತ್ರಿಜ್ಯನು ಒಂದು ಸೆಂಟಿಮೀಟರ್. ಶಂಕುವಿನ ಎತ್ತರ, ಎತ್ತರ ಅಂದಾಗ ನೆನಪಿಟ್ಕೋರಿ, ಇಲ್ಲಿ ಎರಡು ಎತ್ತರ ಬರ್ತಾವ ಶಂಕುಕ. ಇದು ಒಂದು ಬರೀ ಎತ್ತರ ಅಂದಾಗ ನೀವು ಎಚ್ ತಗೋಬೇಕು, ಇದು ಬರ್ತೈತಿ. ಓರೆ ಎತ್ತರ ಅಂತೇಳಿ ಒಂದು ವರ್ಡ್ ಬರ್ತೈತಿ, ಅವಾಗ ನಿಮಗ ಇದು ಎತ್ತರ, ಇದು ಸ್ಲೋಪ್ ಏನಲ್ಲ, ಇದನ್ನ ನಾವು ಎಲ್ಲ ಇದು ನಮಗ ಅರ್ಧ ಘನಫಲ ಕಂಡಿವಾಗ ಯಾವ ಓರೆ ಎತ್ತರ ಅವಶ್ಯಕತೆ ಬರಂಗಿಲ್ಲ. ಬರೀ ಎತ್ತರ ಅಥವಾ ವರ್ಡ್ ಬಂದಾಗ ನೀವು ಎಚ್ ತಗೋಬೇಕು, ಓರೆ ಎತ್ತರ ಅಂತೇಳಿ ಬಂದಾಗ ನೀವು ಎಲ್ ಸಂಕೇತವನ್ನ ಬಳಸ್ಕೋಬೇಕು. ಶಂಕುವಿನ ಎತ್ತರವು ಅದರ ತ್ರಿಜ್ಯಕ್ಕೆ ಸಮನಾಗಿದೆ. ಈ ಶಂಕುವಿನ ಎತ್ತರ ಏನದ್ಲ, ಇದರ ತ್ರಿಜ್ಯ ಇಲ್ಲ ನೋಡ್ರಿ, ಈ ತ್ರಿಜ್ಯಕ್ಕೆ ಸಮ ಐತಿ. ಈ ತ್ರಿಜ್ಯದ ಬೆಲೆ ಕೊಟ್ಟ ನಾವು ಒಂದ್ ಸೆಂಟಿಮೀಟರ್, ಅವಾಗ ಇದು ಕೂಡ ಎಷ್ಟು ಅಂದ್ರ ಒಂದ್ ಸೆಂಟಿಮೀಟರ್. ಇಲ್ಲಿ ಬರ್ಕೊಂಡ್ಬಿಡೋಣ, ಒಂದು ಸೆಂಟಿಮೀಟರ್. ಈ ಘನಫಲದ, ಈ ಘನದ ಎರಡು ಕೂಡ ಒಂದು ಘನ ಆಯ್ತು. ಈ ಘನದ ಘನಫಲವನ್ನ ಪೈಯಲ್ಲಿ ವ್ಯಕ್ತಪಡಿಸ್ಬೇಕು. ಅಂದ್ರೆ ನಾವು ಇವಾಗ ಘನಫಲ ಒನ್ ಕಂಡುಹಿಡಿಬೇಕು. ಘನಫಲ ಸಂಕೇತ ಏನಪ್ಪಾ ಅಂದ್ರೆ ವಿ, ಇದನ್ನ ಕಂಡುಹಿಡಿಬೇಕು. ಓಕೆ ವಿದ್ಯಾರ್ಥಿಗಳು, ಅತಿ ಸುಲಭವಾದಂತ ಪ್ರಶ್ನೆ ಇದು. ಬರೀರಿ ಘನಫಲ, ಘನದ ಘನಫಲ.
ಸೂತ್ರ ಬರಿಬೇಕಲ್ಲ, ಸೂತ್ರ ಬರ್ಬೇಕಂದ್ರೆ ಇಲ್ಲಿ ಯಾವ ಯಾವ ಘನಾಕೃತಿಗಳದಾವು? ಒಂದು ಅರ್ಧ ಗೋಳತಿ, ಅದ್ರ ಮೇಲೆ ಏನಪ್ಪ ಅಂದ್ರ ಶಂಕು ಅದ. ಬರೀ ಅವೆರಡು. ಅರ್ಧ ಗೋಳದ ಘನಫಲ ಪ್ಲಸ್ ಇನ್ನೊಂದು ಯಾವ್ದಪ್ಪ ಅಂದ್ರ ಶಂಕು, ಶಂಕುವಿನ ಘನಫಲ. ಓಕೆ ವಿದ್ಯಾರ್ಥಿಗಳೇ, ಈಗ ಅರ್ಧ ಗೋಳದ ಘನಫಲ, ಈ ಘನಫಲ ಸೂತ್ರ ನಿಮ್ಗೆ ಗೊತ್ತಾವು ಇಲ್ಲ ಅದ ನೋಡ್ರಿ. ಇವೆಲ್ಲಾ ಸೂತ್ರ ಬೈಹಾಟ್ ಮಾಡ್ರಪ್ಪ. ಅದಕ್ಕೆ ಹೇಳಿದ್ ನಿಮಗ ಒಂದು ಮಾರ್ಕ್ಸ್ನಾಗ ಒಂದ್ ಬರೀ ಸೂತ್ರನೇ ಬರ್ತೈತಿ, ಬರೀ ಸೂತ್ರ ಬರೀರಿ ಅಂತ ಕೇಳ್ತಾನ. ಇನ್ನ ಘನಫಲ ಕಂಡಾಗ ಅಷ್ಟೇ ನೋಡ್ರಿ. ಇನ್ನು ಯಾವ್ದಪ್ಪ ಅಂದ್ರ ಶಂಕು ಅದ, one by three pi r square h. ಅರ್ಧ ಗೋಳದ ಘನಫಲ ಅದ two by three pi r cube. ನಮ್ಗೆ ಇವೆರಡು ಸೂತ್ರ ಬರಿಬೇಕು. ಬರ್ದು ಬಿಡ್ರಪ್ಪ. ಅರ್ಧ ಗೋಳದ ಘನಫಲ ಏನಪ್ಪಾ? Two by three pi r cube. ಶಂಕುವಿನ ಘನಫಲ one by three pi r square h. Okay ವಿದ್ಯಾರ್ಥಿಗಳೇ, ಇವಾಗ ಬೆಲೆ ಹಾಕ್ರಿ. ಟೂ ಬೈ ತ್ರೀ ಪೈ ಹಾಗೆ ಇಡ್ರಿ. ಪೈ ಒಳಗೆ ಕಂಡುಹಿಡ್ಬೇಕಾಗಿತ್ತು ನಮ್ಗ. ಪೈ ಬೆಲೆ ಹಾಕಕ್ ಹೋಗ್ಬೇಡ್ರಿ. ಪೈ ಬೆಲೆ ಹಾಕಿದ್ರೆ ಮುಗೀತು ನಿಮ್ ತಪ್ಪು. ಯಾಕಂದ್ರೆ ನಾವು ಹೇಳೋಣ ಮೊದ್ಲೇ ಈ ಘನಫಲವನ್ನು ಪೈಯಲ್ಲಿ ವ್ಯಕ್ತಪಡಿಸಿ, ಆಗ ಬೆಲೆ ಹಾಕ್ಬೇಡ್ರಿ ಈ ಲೆಕ್ಕನ್ಯಾಗ. ಇನ್ನ ತ್ರಿಜ್ಯ ಆರ್ನ ಬೆಲೆ ಎಷ್ಟಪ್ಪ ಅಂದ್ರೆ ಒಂದ್ ಅದ, ಇದು ಒಂದು ಕ್ಯೂಬ್. ಇಲ್ಲಿ ಹಾಗೆ ಬೇಡ್ರಿ, ಒನ್ ಬೈ ತ್ರೀ ಪೈ. ಇಲ್ಲಿ ಶಂಕುವಿನ ತ್ರಿಜ್ಯ ಅದು ಒಂದೇ ಅದ, ಒಂದು ಸ್ಕ್ವೇರ್. ಇನ್ನು ಅದ್ರ ಎತ್ತರ ಅದು ಒಂದಕ್ಕೆ ಸಮ ಅದ. ಎತ್ತರ ಮತ್ತು ತ್ರಿಜ್ಯ ಎರಡು ಸಮ ಅಂತ ಹೇಳಿದವ. ಟೂ ಬೈ ತ್ರೀ ಪೈ, ಒಂದ್ರ ಕ್ಯೂಬ್ ಒಂದೇ ಬರ್ತೈತಿ, ಹಾಗಾಗಿ ಅದನ್ನ ಬಂದ್ಬಿಟ್ಬಿಡ್ರಿ. ಪೈ ಇಂಟು ಒನ್ ಅಂದಾಗ ಪೈನೇ ಬಂದ್ಬಿಡ್ತು. ಇಲ್ಲಿ ಒನ್ ಬೈ ತ್ರೀ, ಒನ್ ಸ್ಕ್ವೇರ್ ಒಂದೇ, ಒನ್ ಒಂದ್ಲೆ ಒಂದ್ ಒಂದ್ಲೆ ಒಂದು. ಒಂದರಿಂದ ಯಾವುದೇ ಸಂಖ್ಯೆಗೆ ನೀವು ಗುಣಾಕಾರ ಮಾಡ್ರಿ ಅದೇ ಸಂಖ್ಯೆನೇ ಬರ್ತೈತಿ. ಹಾಗಾಗಿ ನಾನು ಒನ್ ಬೈ ತ್ರೀ ಪೈ ಅಂತ ಬರದೆ. ಇವಾಗ ನೋಡ್ರಿ, ಎರಡು ಭಿನ್ನ ರಾಶಿಗಳದಾವ ಮತ್ತು ಎರಡು ತರ ಛೇದ ಪದ ಸಮಾನ ಐತಿ. ಆ ಛೇದ ಪದ ಸಮ ಇದ್ದಾಗ ಅಂಶಗಳನ್ನು ಕೂಡ್ಸ್ಕೋಬೇಕು. ಇದು ಟೂ ಪೈ ಐತಿ, ಇದು ಒಂದು ಪೈ ಅದಪ್ಪ. ಇದು ಬರೀ ನೀವು ಪೈ ಅಂತ ಬರ್ದ್ಬಿಟ್ಟು ಸಾಕು. ಇನ್ನು ಎರಡು ಪೈ ಒಳಗ ಒಂದು ಪೈ ಕೂಡಿಸ್ತೀರಿ ನೀವಾಗ ಮೂರು ಪೈ ಆಗ್ಬಿಡ್ತು. ಅಪಾನ್ ಮೂರು, ಮೂರು ಒಂದ್ಲೆ ಮೂರು ಒಂದ್ಲೆ ಉಳಿತೇನಪ್ಪ ಅಂದ್ರೆ ಇವಾಗ ಪೈ ಉಳಿತು. ವಿದ್ಯಾರ್ಥಿಗಳು ಒಂದು ವಿಷಯ ನೆನಪಿಟ್ಕೋರಿ, ಹಿಂದಿನ ಹನ್ನೆರಡು ಪಾಯಿಂಟ್ ಒಂದ್ರಾಗ ನಾವು ಮಾನ ಇಲ್ಲಿ ಸಿ ಎಂ ಸ್ಕ್ವೇರ್ ಅಂತ ಬರ್ತೀವಿ. ಇವಾಗ ಘನಫಲ ಅದು ವಿಸ್ತೀರ್ಣ ಐತಿ, ಇದು ಘನ ಘನಫಲ ಐತಿ. ಹಾಗಾಗಿ ಇಲ್ಲಿ ಮಾನಗಳನ್ನ ನಾವು ಇಲ್ಲಿ C M cube, metre cube, millimetre cube ಅಂತ ಬರಿತೀವಿ. ಒಟ್ಟು ಏನಪ್ಪಾ ಅಂದ್ರ ಘನಮಾನಗಳು. ಇವಾಗ ಘನ ಸೆಂಟಿಮೀಟರ್ಗಳು ಯಾಕಪ್ಪ ಅಂದ್ರೆ ತ್ರಿಜ್ಯ ಕೊಡಲ್ಲ, ಅದು ಸೆಂಟಿಮೀಟರ್ ಆಗೈತಿ, ಹಾಗೆ ಸೆಂಟಿಮೀಟರ್. ಇಲ್ಲ ನಿಮಗೆ ಇದಂಗೆ ಕನ್ಫ್ಯೂಸ್ ಆಗ್ತದೆ ಇಷ್ಟ ಬರ್ಬಿಡ್ರಿ, ಪೈ ಸಿ ಎಂ ಕ್ಯೂಬ್. ಹ್ಮ್ ಇದಿಷ್ಟು ಉತ್ತರ. ವಿದ್ಯಾರ್ಥಿಗಳು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ ಎರಡನೇ ಪ್ರಶ್ನೆ. ರಾಚೇಲ್ ಒಬ್ಬಳು ಇಂಜಿನಿಯರಿಂಗ್ ವಿದ್ಯಾರ್ಥಿನಿ. ಅವಳು ತೆಳುವಾದ ಅಲ್ಯೂಮಿನಿಯಂ ಹಾಳೆಯಿಂದ ಸಿಲಿಂಡರಿನ ಎರಡು ವೃತ್ತಪಾದಗಳಲ್ಲಿ ಶಂಕುವನ್ನು ಜೋಡಿಸಿ ಒಂದು ಮಾದರಿಯನ್ನು ತಯಾರು ಮಾಡಬೇಕಾಗಿದೆ. ಈ ಮಾದರಿಯ ವ್ಯಾಸವು ಮೂರು ಸೆಂಟಿಮೀಟರ್ ಮತ್ತು ಅದರ ಒಟ್ಟಾರೆ ಉದ್ದವು ಹನ್ನೆರಡು ಸೆಂಟಿಮೀಟರ್ ಇದೆ. ಶಂಕುವಿನ ಎತ್ತರವು ಎರಡು ಸೆಂಟಿಮೀಟರ್. ಆದರೆ ರೇಚಲ್ ಮಾಡಿದ ಈ ಮಾದರಿಯೊಳಗಿನ ಗಾಳಿಯ ಗಾತ್ರವನ್ನು ಕಂಡುಹಿಡಿಯಿರಿ. ನೋಡಿ ವಿದ್ಯಾರ್ಥಿಗಳು, ಇಲ್ಲಿ ರಾಚೆಲ್ ಅಂತಕ್ಕಂಥ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಆಕೆ ಏನ್ ಮಾಡಕತ್ತಾಳಪ್ಪ, ಒಂದು ವಸ್ತುವನ್ನು ತಯಾರು ಮಾಡಕತ್ತಾಳ. ಆ ವಸ್ತು ಅಲ್ಯೂಮಿನಿಯಂ ಹಾಳೆಯಿಂದ ಮಾಡಕತ್ತಾಳ. ಕೆದರಿಂದ ಮಾಡಕ ಅದು ನಿಮ್ಗೇನು ಮ್ಯಾಟ್ರ್ ಅಲ್ಲ. ಒಟ್ಟಾರೆಯಾಗಿ ಆ ಪಾತ್ರೆ ಹೆಂಗಿದೆಪ್ಪ ಅಂದ್ರ ಆ ಘನಾಕೃತಿ ಈ ತರ ಒಂದು ಸಿಲಿಂಡರ್ ಅದ. ಆ ಸಿಲಿಂಡರ್ ಏನಪ್ಪಾ ಅಂದ್ರೆ ನಿಮ್ಗೆ ಗೊತ್ತದ ಆಲ್ರೆಡಿ. ಒಂದು ಗ್ಲಾಸ್ ಉದಾಹರಣೆ ತಗೊಂಡ್ಬಿಡ್ರಿ, ಒಂದು ಪೈಪ್ ಉದಾಹರಣೆ ತಗೋರಿ ಸಿಲಿಂಡರ್ಕ, ಇದನ್ನೇ ಉದಾಹರಣೆ ತಗೋರಿ. ಇದು ಒಂದು ನಮ್ದು ಗ್ಲಾಸ್ ಅದ. ಈ ಕಡೆ ಒಂದು ಶಂಕು, ಈ ಕಡೆ ಒಂದು ಶಂಕು ಜೋಡಿಸ್ಬಿಟ್ಟಾಳ ಆಕಿ. ಅದರ ಅರ್ಥ ಇದೊಂದು ಸಿಲಿಂಡರ್ನ ಹಾಳೆ. ಈ ಎರಡು ಕಡೆ ಏನಪ್ಪಾ ವೃತ್ತಪಾದ ಇರ್ತೈತಿ, ವೃತ್ತಾಕಾರ ಇರ್ತೈತಿ. ಈ ಕಡೆ ಏನ್ ಮಾಡ್ತಪ್ಪ ಹಂಗೆ ಈ ಕಡೆ ಒಂದು ಶಂಕು ಜೋಡಿಸ್ತಾಳ ಮತ್ತು ಈ ಕಡೆ ಒಂದ್ ಏನ್ ಮಾಡ್ತಾಳಪ್ಪ ಅಂದ್ರ ಶಂಕುವನ್ನ ಜೋಡಿಸ್ತಾಳ. ಇವಾಗ ಒಂದು ಹೊಸ ಘನಾಕೃತಿ ಆಯ್ತು. ಈ ಘನಾಕೃತಿ ಒಳಗೆ ಏನ್ ಮಾಡ್ತಾಳಪ್ಪ ಅಂದ್ರ ಆಕಿ ಗಾಳಿ ತುಂಬ್ತಾಳ. ಹಾಗಾದ್ರೆ ಇದ್ರಾಗ ಎಷ್ಟು ಗಾಳಿ ಹಿಡಿತೈತಿ, ಅದ್ರ ಸಾಮರ್ಥ್ಯನ ಕೇಳಕತ್ತಾನ. ಈ ಅರ್ಥ ಆಯ್ತಪ್ಪ ಅಂದ್ರ ನೀವು ಸುಲಭವಾಗಿ ಕಂಡುಹಿಡ್ಬೋದು. ಅಂದ್ರೆ ಇಲ್ಲಿ ಎರಡು ಶಂಕುಗಳದಾವು ಮತ್ತು ಒಂದ ಸಿಲಿಂಡರ್ ಅದ. ಅಂದ್ರ ಎರಡು ಶಂಕುಗಳ ಘನಫಲ ಮತ್ತು ಈ ಸಿಲಿಂಡರ್ನ ಘನಫಲ. ಈ ಈಗ ಹಾಗಾದ್ರೆ ನಮ್ಗೆ ಇದ್ರ ಅಳತೆಗಳೆಲ್ಲ ಬೇಕಲ್ಲ. ಈ ಮಾದರಿಯ ವ್ಯಾಸ ಅಪ್ಪ, ವ್ಯಾಸ ಅಂದ್ರ ಇದು ಈ ದಂಡಿಯಿಂದ ಈ ದಂಡಿ ತನ ಎಷ್ಟಪ್ಪ ಅಂದ್ರ ಅದು ವ್ಯಾಸ. ವ್ಯಾಸ ಕೊಟ್ಟನ ಪ್ರಶ್ನೆ ಒಳಗ ಮೂರು ಸೆಂಟಿಮೀಟರ್ ಅದ. ಅಂದ್ರೆ ಡಿ ಮೂರ್ ಆಯ್ತು. ಅಂದ್ರೆ ಆರ್ ಇದ್ರ ಅರ್ಧ ತ್ರಿಜ್ಯ ವ್ಯಾಸದ ಅರ್ಧ ಇರ್ತೈತಿ. ಅಂದ್ರೆ ಮೂರು ಅಪಾಯಿಂಟ್ ಎರಡು ಸೆಂಟಿಮೀಟರ್ ಅಥವಾ ಇದ್ರ ಅರ್ಧ ಅಂದ್ರೆ ಮೂರು ಅರ್ಧ ಒನ್ ಪಾಯಿಂಟ್ ಫೈವ್ ತಗೋಬೋದು ನೀವು. ಮತ್ತಿನ್ನ ಎತ್ತರ ಬೇಕಲ್ಲ, ಸಿಲಿಂಡರ್ನ ಎತ್ತರನು ಬೇಕು ನಮಗ, ಒನ್ ಶಂಕುವಿನ ಎತ್ತರನು ಬೇಕು. ಇವಾಗ ನಮ್ಗೇನ್ ಕೊಡ ನೋಡ್ರಿ, ಇದರ ಒಟ್ಟಾರೆ ಉದ್ದ ಕೊಟ್ಟ ನಾವು ಅಂದ್ರೆ ಇಲ್ಲಿದೆ ನೋಡ್ರಿ, ಈ ದಂಡಿಂದ ಈ ದಂಡಿ ತನಕ ಎಷ್ಟಪ್ಪ ಒಟ್ಟಾರೆ ಉದ್ದ ಅದು ಹದಿಮೂರು ಸೆಂಟಿಮೀಟರ್ ಅದ, ಸಾರಿ ಹನ್ನೆರಡು ಸೆಂಟಿಮೀಟರ್ ಉದ್ದ ಐತಿ. ಇನ್ನ ಇಲ್ಲಿ ಶಂಕುವಿನ ಎತ್ತರ ಬೇರೆ ಕೊಟ್ಟ ನಾವು, ಶಂಕುವಿನ ಎತ್ತರ, ಶಂಕುವಿನ ಎತ್ತರ.
ಎಷ್ಟಪ್ಪ ಅಂದ್ರೆ ಎರಡು ಸೆಂಟಿಮೀಟರ್. ಅದಕ್ಕೆ ನಾವು ಒಂದು ಸಂಕೇತ ಬೇರೆ ತಗೊಳ್ಳೋಣ, ಎಚ್ ಒನ್ ಅಂತ ಹೇಳಿ ತಗೊಳ್ಳೋಣ, ಎರಡು ಸೆಂಟಿಮೀಟರ್. ನೋಡ್ರಿ, ಇಲ್ಲಿದಿಂದ ಒಂದು ಶಂಕು ಇದು ಎರಡು ಸೆಂಟಿಮೀಟರ್, ಇಲ್ಲಿದಿಂದ ಒಂದು ಶಂಕು ಇದು ಎರಡು ಸೆಂಟಿಮೀಟರ್. ಹಾಗಾದ್ರೆ ಇದು ಉಳಿದಿದ್ದು ಸಿಲಿಂಡರ್ನ ಎತ್ತರ, ಅದು ಬೇಕು ನಮಗ, ಸಿಲಿಂಡರಿನ ಎತ್ತರ. ಅದಕ್ಕೆ ನಾವು ಎಚ್ ಟು ಅಂತ ತಗೊಳ್ಳೋಣ. ಯಾಕಪ್ಪ ಎರಡು ಎತ್ತರ ಬಂದಿಲ್ಲ, ಹಾಗಾಗಿ ಡಿಫ್ರೆನ್ಸ್ ಆಗ್ಬೇಕಲ್ಲ. ಹಾಗಾಗಿ ಇದು ಒಟ್ಟಾರೆಯಾಗಿ ಎಷ್ಟದ, ಹನ್ನೆರಡು ಐತಿ. ಹನ್ನೆರಡರಾಗ ನೋಡ್ರಿ, ಇಲ್ಲಿದಿಂದ ಇದು ಒಂದು ಸಿಲಿಂಡರ್ನ ಎತ್ತರ ಎರಡು, ಇದು ಎರಡನೇ ಸಿಲಿಂಡರ್ನ ಎತ್ತರ ಇದು ಎರಡು, ಅಂದ್ರೆ ಎರಡು ಪ್ಲಸ್ ಎರಡು ಆಯ್ತು ನಾಲ್ಕು ಆಯ್ತು. ಅಂದ್ರೆ ಅವಾಗ ಸಿಲಿಂಡರ್ನ ಈ ಶಂಕು ಎರಡು ಶಂಕುಗಳ ಎತ್ತರಗಳನ್ನ ಕಳೆದಾಗ ಸಿಲಿಂಡರ್ನ ಎತ್ತರ ಉಳಿದು ಬಿಡ್ತೈತಿ. ಅಂದ್ರೆ ಎಷ್ಟು ಕಳಿಬೇಕಪ್ಪ, ಇದು ಒಂದು ಹನ್ನೆರಡು ಮೈನಸ್ ಒಂದು ಶಂಕುವಿನ ಎತ್ತರ ಇನ್ನೊಂದು ಶಂಕುವಿನ ಎತ್ತರ, ಅಂದ್ರೆ ಹನ್ನೆರಡರಾಗಿ ನಾಲ್ಕು ಕಳೆದು ಬಿಟ್ಟಿವಿ, ಎಂಟು ಸೆಂಟಿಮೀಟರ್. ಇದು ಎರಡನೇದು ಏನಪ್ಪ ಅಂದ್ರೆ ಸಿಲಿಂಡರ್ನ ಎತ್ತರ, ಇದು ಶಂಕುವಿನ ಎತ್ತರ. ಇನ್ನ ಸೂತ್ರ ಬರೀರಿಪ್ಪ, ಘನಫಲ, ಘನದ ಘನಫಲ ಬೇಕಂತ. ಘನಫಲ ಏನಪ್ಪ, ಇಲ್ಲಿ ಒಂದು ಸಿಲಿಂಡರ್ ಶಂಕು ಅದು ಫಸ್ಟ್, ಶಂಕುವಿನ ಘನಫಲ ಇಲ್ಲಿ ಎಷ್ಟಪ್ಪ, ಎರಡು ಶಂಕುಗಳ ಸರ್ವ ಸಮ ಅದಾವ. ಹಾಗಾಗಿ ನಾವು ಇಲ್ಲಿ ಏನ್ ಮಾಡ್ಬೋದು, ಎರಡು ಶಂಕುವಿನ ಘನಫಲ ಅಂತ ಬರ್ದ್ಬಿಡ್ಬೋದು. ಪ್ಲಸ್ ಒಂದು ಸಿಲಿಂಡರ್ ಅದ, ಸಿಲಿಂಡರಿನ ಘನಫಲ. ಇವು ಸರ್ವಸಮ ಇದ್ರನೆ ಮಾತ್ರ ನೀವು ಈ ತರ ಬರ್ಬೇಕು, ಇಲ್ಲ ಯಾಕಂದ್ರೆ ಸಪ್ರೇಟ್ ಸಪ್ರೇಟ್ ಬರ್ಕೋಬೇಕು. ವಿದ್ಯಾರ್ಥಿಗಳು, ಇವಾಗ ನಾವು ಈ ಸೂತ್ರದಲ್ಲಿ ಬೆಲೆಯನ್ನು ಹಾಕೋಣ. ಇಲ್ಲಿ ಎರಡು ಶಂಕುವಿನ ಘನಫಲ ಸೂತ್ರ ಏನಪ್ಪಾ ಅಂದ್ರ one by three pi R square H ಅಂತ ಐತಿ. ಇಲ್ಲಿ ಎಚ್ ಎರಡು ಅದಾವ. ಶಂಕುವಿನ ಎತ್ತರ ಯಾವಪ್ಪ ಅಂದ್ರೆ ಎಚ್ ಒನ್ ಅದ, ಹಾಗಾಗಿ ಎಚ್ ಒನ್ ಬರೀ. ಪ್ಲಸ್ ಸಿಲಿಂಡರ್ನ ಘನಫಲ ಸೂತ್ರ ಏನಪ್ಪಾ ಅಂದ್ರ ಪೈ ಆರ್ ಸ್ಕ್ವೇರ್ ಎಚ್. ಇದ್ರ ಎಚ್ ಅಂದ್ರೆ ಏನಪ್ಪಾ ಅಂದ್ರ ಟೂ ಅದ, ಎಚ್ ಟು ಶಂಕುವಿನ ಘನಫ ಎತ್ತರ. ಇವಾಗ ಟೂ ಬೈ ತ್ರೀ ಹಾಗೆ ಬರೀರಿ. ಇಲ್ಲಿ ಪೈ ಅಂದ್ರೆ ಎಷ್ಟು, ಪೈನು ಹಂಗೆ ಇಟ್ಕೊಂಡ್ಬಿಡ್ರಿ ಪೈ. ಇಲ್ಲಿ ಆರ್ನ ಬೆಲೆ ಎಷ್ಟಪ್ಪ ಅಂದ್ರೆ ಎರಡು ಥರದ ಒಂದೇ ಅದ, ಅದು ತ್ರೀ ಬೈ ಟೂ ಐತಿ. ತ್ರೀ ಬೈ ಟೂ ಸ್ಕ್ವೇರ್ ಅಂದ್ರೆ ಎರಡು ಸಲ ಬರಿಬೇಕು, three by two into three by two. H ಅಂದ್ರೆ ಅದರ ಎತ್ತರ, ಶಂಕುವಿನ ಎತ್ತರ ಎಷ್ಟಪ್ಪ ಅಂದ್ರೆ ಅದು ಕೂಡ ಎರಡು. ನಾನೆಲ್ಲ ಬೆಲೆ ಹಾಕಿದೆ. ಈ ಎರಡನ್ನು ಹಾಗೆ ಬರೀಲ್ಲ ನೋಡ್ರಿ, ಇಲ್ಲಿ ಎರಡು ಬರೀರಿ, ಒಂದೇ ಯಾವ್ದಾದ್ರು ಬಿಟ್ಟಿವಿ ಹೋಗ್ಬಿಡ್ತು. ಎರಡನ್ನು ಹಾಗೆ ಇಟ್ಟೆ. ಈ ಒನ್ ಬೈ ತ್ರೀ ಅದನ್ನೇ ಗುಣಾಕಾರ ಮಾಡಿದ್ದೆ ಬಿಡ್ರಿ, ನಡೀತಿತ್ತು.
ನೀವು ಕನ್ಫ್ಯೂಸ್ ಆಗಬಾರ್ದು, ಸಪ್ರೇಟ್ ಆಗ್ಬೇಕು. One by three pi R square, R into R ಎರಡು ಸಲ ಬರ್ರಿ. ಎಚ್, ಎಚ್ನ ಬೆಲೆ ಎರಡು ಪ್ಲಸ್ ಈ ಪೈ ಬೆಲೆ ಹಾಗೆ ಇಡ್ರಿ ಮತ್ತೆ ಪೈ. ಇಲ್ಲಿ ಆರ್ ಸ್ಕ್ವೇರ್, ಆರ್ ಸ್ಕ್ವೇರ್ ಅಂದ್ರೆ ಎತ್ತ ತ್ರಿಜ್ಯ, ಅದು ಎಷ್ಟಪ್ಪ three by two, three by two into three by two. ಎತ್ತರ ಎಂಟು. ಸಿಲಿಂಡರ್ಗೆ ಸಂಬಂಧಪಟ್ಟ ಸೂತ್ರ ಬೆಲೆಗಳನ್ನ ಹಾಕ್ಬೇಕಿಲ್ಲಿ. ಇನ್ನು ಛೇದ ಹಾಕ್ರಿ. ಮೂರು ಒಂದ್ಲೇ ಮೂರು, ಈ ಮೂರು ಒಂದ್ಲೇ ಮೂರು ಹೋಗ್ಬಿಡ್ತು. ಇಲ್ಲಿ ಈ ಎರಡು ಮತ್ತು ಎರಡು ಹೋಗ್ಬಿಡ್ತು. ಇನ್ನು ಉಳಿದಿರೋದೇನಪ್ಪ ಅಂದ್ರೆ ಇನ್ನು ಇಲ್ಲಿ ಒಂದು ನೋಡ್ರಿ, ಈ ಎರಡು ಈ ಎರಡು ಹೋಗ್ಬಿಡ್ತು. ಇಲ್ಲಿ ಒಟ್ಟಾರೆಯಾಗಿ ಉಳಿದಿದ್ದು ಬರೀ ಏನಪ್ಪ ಅಂದ್ರೆ ಮೂರು ಮತ್ತು ಪೈ, ಮೂರು ಪೈ ಬರೆದು ಬಿಡ್ರಿ. ಓಕೆ, ಇನ್ನು ಈ ಕಡೆ ನೋಡ್ರಿ, ಎರಡು ಒಂದ್ಲೇ ಎರಡು, ಎರಡು ನಾಲ್ಕಲೇ ಎಂಟು. ಇಲ್ಲಿ ನೋಡಿ, ಎರಡು ಒಂದ್ಲೇ ಎರಡು, ಎರಡು ಎರಡ್ಲೆ ನಾಲ್ಕು. ಇನ್ನು ಇಲ್ಲಿ ಏನಪ್ಪ, ಮೂರು ಮೂರ್ಲೆ ಒಂಬತ್ತು, ಒಂಬತ್ತೆರಡ್ಲೆ ಹದಿನೆಂಟು. ಇದು ಹದಿನೆಂಟು ಪೈ ಉಳಿತಿತ್ತು ಕಡೆ. ಈಗ ನೋಡ್ರಿ, ಎರಡು ಸಜಾತಿ ಪದಗಳು, ಮೂರು ಪೈ ಹದಿನೆಂಟು ಪೈ ಕೂಡಿಸಿದ್ರ ಇಪ್ಪತ್ತೊಂದು ಪೈ ಆಗ್ಬಿಡ್ತು. ಇವಾಗ ಪೈನ ಬೆಲೆ ಹಾಕೊಂಡು ಈಸಿ ಆಗ್ಬಿಡ್ತೈತಿ. ಇಪ್ಪತ್ತೊಂದು ಪೈನ ಬೆಲೆ ಅದ ಇಪ್ಪತ್ತೆರಡು ಅಪಾನ್ ಏಳು. ಇನ್ನು ಕ್ಯಾನ್ಸಲ್ ಮಾಡ್ರಿ, ಏಳು ಒಂದ್ಲೇ ಏಳು, ಏಳು ಮೂರ್ಲೆ ಇಪ್ಪತ್ತೊಂದು. ವಿದ್ಯಾರ್ಥಿಗಳು ಇವಾಗ ಉಳ್ದಂತ ಗುಣಿಸ್ಬಿಡ್ರಿ. ಮೂರೆರಡ್ಲೆ ಆರು, ಮೂರೆರಡ್ಲೆ ಆರು. ಇದು ಘನಫಲ ಬಂದೈತಿ. ಘನಫಲ ನೋಡ್ರಿ, ಇಲ್ಲಿ ಸೆಂಟಿಮೀಟರ್ದಾಗ ಕೊಟ್ಟ ನಾವು ನಮ್ಮ ಉದ್ದ ಅಳತೆಗಳನ್ನೆಲ್ಲ, ಹಾಗಾಗಿ ಇಲ್ಲಿ ಸಿ ಎಂ ಕ್ಯೂಬ್. ನೀವು ಕೊನೆಯದಾಗಿ ಏನ್ ಪ್ರಶ್ನೆ ಕೇಳ ನೋಡ್ರಿ, ಪ್ರಶ್ನೆ ಒಳಗೆ ಏನಿತ್ತು ನೋಡ್ರಿ, ಅದನ್ನ ಒಂದು ಲೈನ್ದಾಗ ಬರ್ಕೊಂಡ್ಬಿಡ್ರಿ. ಇಲ್ಲೇನಪ್ಪ ಅಂದ್ರ ಆ ಈ ಮಾದರಿಯೊಳಗಿನ ಗಾಳಿಯ ಗಾತ್ರ ಅದನ್ನೇ ಬರಿಬೇಕು. ಈ ಮಾದರಿಯೊಳಗಿನ ಗಾಳಿಯ ಗಾತ್ರ ಎಷ್ಟಪ್ಪ ಅಂದ್ರ ಅರವತ್ತಾರು ಸಿ ಎಂ ಘನಮಾನಗಳು. ಎಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಇದು ಮೂರು ಅಂಕ ಕೇಳಿದ್ರ ಮೂರು ಅಂಕ, ಎರಡು ಅಂಕ ಕೇಳಿದ್ರ ಎರಡು ಅಂಕ. ವಿದ್ಯಾರ್ಥಿಗಳೇ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಮೂರನೇ ಪ್ರಶ್ನೆ. ಒಂದು ಗುಲಾಬ್ ಜಾಮೂನಿನಲ್ಲಿ ಅದರ ಘನಫಲದ ಶೇಕಡ ಮೂವತ್ತರಷ್ಟು ಸಕ್ಕರೆಯ ಪಾಕವನ್ನು ಒಳಗೊಂಡಿದೆ. ಪ್ರತಿ ಗುಲಾಬ್ ಜಾಮೂನು ಸಿಲಿಂಡರ್ ಆಕಾರದಲ್ಲಿ ಇದ್ದು ಅದರ ಎರಡು ಅಂತ್ಯ ಭಾಗದಲ್ಲಿ ಅರ್ಧಗೋ ಅರ್ಧಗೋಳಗಳಿವೆ. ಗುಲಾಬ್ ಜಾಮೂನಿನ ಒಟ್ಟಾರೆ ಉದ್ದ ಐದು ಸೆಂಟಿಮೀಟರ್ ಮತ್ತು ವ್ಯಾಸವು ಎರಡು ಪಾಯಿಂಟ್ ಎಂಟು ಮೀಟರ್, ಎರಡು ಸೆ ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಮತ್ತು ವ್ಯಾಸವು ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್. ಆದರೆ ನಲವತ್ತೈದು ಗುಲಾಬ್ ಜಾಮೂನಿನಲ್ಲಿ ಇರುವ ಸಕ್ಕರೆ ಪಾಕವನ್ನು ಕಂಡು ಹಿಡಿಯಿರಿ.
ಓಕೆ ವಿದ್ಯಾರ್ಥಿಗಳೇ, ಫಸ್ಟಿಗೆ ಏನು ಮಾಡ್ರಪ್ಪ ಅಂದ್ರೆ ಈ ಡಯಾಗ್ರಾಮ್ ಹಾಕೋರಿ, ನಿಮಗೆ ಈಸಿಯಾಗಿ ಸುಲಭವಾಗಿ ಅರ್ಥ ಆಗ್ತೈತಿ. ಇದು ಕೂಡ ಸುಲಭವಾದಂಥ ಒಂದು ಪ್ರಶ್ನೆ ಐತಿ. ಒಂದು ಗುಲಾಬ್ ಜಾಮೂನ್ ಯಾವ ಆಕಾರ ಐತೆ ಅಂತಂದ್ರೆ ಮಧ್ಯದಾಗ ಸಿಲಿಂಡರ್ ಆಕಾರ ಐತಿ ಮತ್ತು ಎರಡು ಅಂತ್ಯಗಳಲ್ಲಿ ಏನಪ್ಪ ಅಂದ್ರೆ ಅರ್ಧಗೋಳ, ಎರಡು ಅರ್ಧಗೋಳಗಳದಾವ. ಈ ಕಡೆ ಒಂದು ಅರ್ಧಗೋಳ, ಈ ಕಡೆ ಒಂದು ಅರ್ಧಗೋಳ. ಓಕೆ, ಒಟ್ಟಾರೆಯಾಗಿ ಎರಡು ಅರ್ಧಗೋಳಗಳದಾವ. ಇದು ಒಂದು ಗುಲಾಬ್ ಜಾಮೂನಿನ ಆಕಾರ. ಇಲ್ಲಿ ಒಟ್ಟಾರೆಯಾಗಿ ಈ ಗುಲಾಬ್ ಜಾಮೂನಿನ ಒಟ್ಟು ಉದ್ದ ಕೊಟ್ಟ ನಾವು ಇಲ್ಲಿಂದ ಇಲ್ಲಿವರೆಗೆ ಎಷ್ಟಪ್ಪ ಅಂದ್ರೆ ಅದು ನಲವತ್ತೈದು ಸೆಂಟಿಮೀಟರ್, ಸಾರಿ ನಲವತ್ತೈದಲ್ಲ ಐದು ಸೆಂಟಿಮೀಟರ್ ಉದ್ದ ಐತಿ ಇದು. ನೋಡ್ರಿ, ಐದು ಸೆಂಟಿಮೀಟರ್ ಗುಲಾಬ್ ಜಾಮೂನಿನ ಉದ್ದ ಎಷ್ಟಪ್ಪ ಅಂದ್ರೆ ಐದು ಸೆಂಟಿಮೀಟರ್. ಇನ್ನು ಇದ್ರ ವ್ಯಾಸ ಕೊಟ್ಟನಪ್ಪ ಇಲ್ಲಿ ನೋಡ್ರಿ, ಈ ಸಿಲಿಂಡರ್ನ ವ್ಯಾಸ ವ್ಯಾಸ ಎಷ್ಟಪ್ಪ ಅಂದ್ರೆ ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್. ಈ ವ್ಯಾಸ ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಇದ್ದಾಗ ತ್ರಿಜ್ಯ ಆದ್ರೆ ಅರ್ಧ ಇರ್ತೈತಿ. ಅಂದ್ರೆ ಎರಡು ಪಾಯಿಂಟ್ ಎಂಟರ ಅರ್ಧ ಎಷ್ಟಪ್ಪ ಅಂದ್ರೆ ಒಂದು ಪಾಯಿಂಟ್ ನಾಲ್ಕು. ಇದು ಅದರ ತ್ರಿಜ್ಯ ಆಯಿತು. ತ್ರಿಜ್ಯ ನೋಡ್ರಿ, ಈ ಸಿಲಿಂಡರ್ನ ತ್ರಿಜ್ಯನೂ ಅದೇ ಆಯಿತು ಮತ್ತು ಇವೆರಡು ಅರ್ಧಗೋಳಕ್ಕೆ ತ್ರಿಜ್ಯನೂ ಅದೇ ಒಂದು ಪಾಯಿಂಟ್ ಎರಡು ಒಂದು ಪಾಯಿಂಟ್. ಇನ್ನು ನಮಗೆ ಸಿಲಿಂಡರ್ನ ಎತ್ತರ, ಇಲ್ಲಿ ನಮ್ಮ ಸಿಲಿಂಡರ್ನ ಉದ್ದ ಆಗ್ತದ, ಸಿಲಿಂಡರಿನ ಉದ್ದ ಅಥವಾ ಇಲ್ಲಿ ನಾವು ಎತ್ತರ ಅಂತ ತಗೊಂಡು ಅದ್ರ ಸಿಂಬಲ್ ನೋಡ್ರಿ. ಈ ಒಟ್ಟಾರೆಯಾಗಿ ಐದು ಸೆಂಟಿಮೀಟರ್ ಒಳಗ ನಾವೇನ್ ಮಾಡ್ಬೇಕು, ಇದೊಂದು ತ್ರಿಜ್ಯ ಇದೊಂದು ತ್ರಿಜ್ಯ ಕಳಿಬೇಕು. ಅಂದ್ರ ಏನಪ್ಪಾ, ಇದು ಒಂದು ಪಾಯಿಂಟ್ ನಾಲ್ಕು, ಇದು ಒಂದು ಪಾಯಿಂಟ್ ನಾಲ್ಕು, ಎರಡು ಕಡೆ ಒಂದು ಪಾಯಿಂಟ್ ನಾಲ್ಕು ಮೈನಸ್ ಒಂದು ಪಾಯಿಂಟ್ ನಾಲ್ಕು ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಒಂದು ಪಾಯಿಂಟ್ ನಾಲ್ಕು ಎಷ್ಟಾಗ್ತಪ್ಪ ಅಂದ್ರೆ ಇದು ಎರಡು ಪಾಯಿಂಟ್ ಎಂಟು ಆಗ್ಬಿಡ್ತೈತಿ. ಈ ಐದರಾಗ ಎರಡು ಪಾಯಿಂಟ್ ಎಂಟು ಕಳೆದ್ರಪ್ಪ ಅಂದ್ರ ಅದು ಎರಡು ಪಾಯಿಂಟ್ ಎರಡು ಉಳಿದು ಬಿಡ್ತದೆ. ಇದು ಇದು ಎತ್ತರ ಬಂದ್ಬಿಡ್ತಪ್ಪ ಸಿಲಿಂಡರ್ದು. ಇನ್ನು ನಮಗೆ ಬೇಕಾಗಿರೋದು ವಿದ್ಯಾರ್ಥಿಗಳು ಇವಾಗ ಗುಲಾಬ್ ಜಾಮೂನ್ನ ಘನಫಲ. ಇಲ್ಲಿ ಎಷ್ಟದಪ್ಪ ಗುಲಾಬ್ ಜಾ ಗುಲಾಬ್ ಜಾಮೂನ್? ಫಸ್ಟ್ ನಾವು ಒಂದು ಗುಲಾಬ್ ಜಾಮೂನ್ ಕಂಡುಹಿಡಿಯೋಣ. ಅಂದ್ರೆ ಇಲ್ಲಿ ಏನು ಬರಬೇಕು, ಎರಡು ಅರ್ಧಗೋಳ ಅದಾವ, ಎರಡು ಅರ್ಧ ಗೋಳದ ಘನಫಲ ಮತ್ತು ಪ್ಲಸ್ ಇನ್ನೊಂದೇನಪ್ಪ ಸಿಲಿಂಡರ್, ಸಿಲಿಂಡರ್ನ ಘನಫಲ, ಸಿಲಿಂಡರ್ನ ಘನಫಲ.
ನೋಡ್ರಿ, ಎರಡು ಈ ಕಡೆ ಒಂದು ಅರ್ಧಗೋಳ, ಈ ಕಡೆ ಒಂದು ಅರ್ಧಗೋಳ, ಈ ಎರಡು ಗ- ಅರ್ಧಗೋಳಗಳ ಘನಫಲ ಕೂಡಿಸ್ಬೇಕು ಮತ್ತು ಈ ಸಿಲಿಂಡರ್ನ ಘನಫಲ, ಈ ಮೂರು ಕೂಡಿಸಿದಾಗ ಈ ಒಂದು ಗುಲಾಬ್ ಜಾಮೂನಿನ ಘನಫಲ ಸಿಗ್ತೈತಿ. ಓಕೆ, ಈ ಎರಡನ್ನ ಹಾಗೆ ಬರೀರಿ. ಒಂದು ಅರ್ಧಗೋಳದ ಘನಫಲ ಸೂತ್ರ ಏನಪ್ಪಾ ಅಂದ್ರೆ ಎರಡು ಅಪಾನ್ ಮೂರು ಪೈ ಆರ್ ಕ್ಯೂಬ್ ಪ್ಲಸ್ ಇಲ್ಲಿ ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಈಗ ಬೆಲೆ ಹಾಕ್ರಿಪ್ಪ. ಇದು ಎರಡು ಎರಡ್ಲೆ ನಾಲ್ಕು ಅಪಾನ್ ಮೂರು ಪೈ ಹಾಗೆ ಇಡ್ರಿ. ಈ ಆರ್ ಕ್ಯೂಬ್ ಆರ್ ಕ್ಯೂಬ್ ನೋಡ್ರಿ, ಎರಡು ಕಡೆ ಸೇಮ್ ಅದ ಅದ. ಆರ್ ಕ್ಯೂಬ್ ಆರ್ ಕ್ಯೂಬ್ನ ಬೆಲೆ ಎಷ್ಟದ? One point four one point four bracket cube ಬೆಲೆ ಹಾಕಿದೀವಿ. ಪ್ಲಸ್ ಇಲ್ಲಿ ಪೈ ಹಾಗೆ ಇಡ್ರಿ. ಇಲ್ಲಿ ಆರ್ ಸ್ಕ್ವೇರ್ ಬೆಲೆ ಎಷ್ಟಪ್ಪ ಅಂದ್ರೆ one point four bracket square. ಎಚ್ನ ಬೆಲೆ ಎಷ್ಟಪ್ಪ ಅಂದ್ರೆ ಇಲ್ಲಿ ಕಂಡು ಹಿಡಿದೀವಿ ನೋಡ್ರಿ, ಸಿಲಿಂಡರ್ನ ಎತ್ತರ ಎರಡು ಪಾಯಿಂಟ್ ಎರಡು. ವಿದ್ಯಾರ್ಥಿಗಳು, ಇಲ್ಲಿ ಎರಡು ಪದ ಅದಾವ. ಈ ಎರಡರಾಗು common pi one point four cube, pi one point four square. Score square ಮತ್ತು ಕ್ಯೂಬ್ನ ಕಾಮನ್ ಏನು ಬರ್ತೈತಪ್ಪ ಅಂದ್ರೆ ಸ್ಕ್ವೇರ್ ಬರ್ತೈತಿ. ಎರಡದ್ರಾಗ ಇದ್ದಂಥ ಅಂಶವನ್ನು ಕಾಮನ್ ತಗೋಬೇಕು. ಪೈ ಒನ್ ಪಾಯಿಂಟ್ ಫೋರ್ ಅನ್ನು ನೀವು ಕಾಮನ್ ತಗೊಂಡ್ರೆ ತಗೋರಿ, pi one point four square ಏನು ಉಳಿತಪ್ಪ ಇಲ್ಲಿ? Pi four by three into one point four ಉಳಿತು. ಪ್ಲಸ್ ಇಲ್ಲಿ ನಾವು pi one point four square common ತಗೊಂಡಿವಿ, ಇಲ್ಲಿ ಟೂ ಪಾಯಿಂಟ್ ಟೂ ಉಳಿತು, ಟೂ ಪಾಯಿಂಟ್ ಟೂ. ಓಕೆ ವಿದ್ಯಾರ್ಥಿಗಳೇ, ಇವಾಗ ಪೈಯನ್ನು ಹಾಗೆ ಇಡ್ರಿ. ಈ ಒನ್ ಪಾಯಿಂಟ್ ಫೋರ್ ಸ್ಕ್ವೇರ್ ಎಷ್ಟು ಬರ್ತೈತಪ್ಪ ಅಂದ್ರೆ ಹದಿನಾಲ್ಕು ಸ್ಕ್ವೇರ ಒಂದೂರ ತೊಂಬತ್ತಾರು. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇತ್ತಂದ್ರೆ ವರ್ಗದಾಗ ವರ್ಗಮೂಲದಾಗ ವರ್ಗದಾಗ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಇದು ಎಷ್ಟಾಯ್ತು? ಇನ್ನು ಇಲ್ಲಿ ಏನು ಮಾಡ್ತೀರಪ್ಪ ನೀವು? ಮೂರು ಹಾಗೆ ಇಟ್ರಿ, ಎರಡು ಕೂಡಿಸ್ಬೇಕಲ್ಲ, ಭಿನ್ನ ರಾಶಿಗಳದಾವ ಎರಡು. ಅವಾಗ ನಾವೇನು ಮಾಡ್ತೀವಪ್ಪ, ಇದು ಹದಿನಾಲ್ಕು ನಾಲ್ಕಲೆ ಐವತ್ತಾರು, ಒಂದು ಪಾಯಿಂಟ್ ಬಿಟ್ಟು ಪಾಯಿಂಟ್ ಒಂದು ಸ್ಥಾನ ಬಿಟ್ಟು ಇಲ್ಲಿ ಮೂರು ಎರಡ್ಲೆ ಪ್ಲಸ್ ಮೂರು ಎರಡ್ಲೆ ಆ ಮೂರು ಎರಡ್ಲೆ ಆರು, ಮೂರು ಎರಡ್ಲೆ ಆರು, ಒಂದು ಸ್ಥಾನ ಬಿಟ್ಟು ಪಾಯಿಂಟ್. ವಿದ್ಯಾರ್ಥಿಗಳೇ, ಇವಾಗ ನೋಡ್ರಿ, ಇದು ಕೂಡಿಸ್ಬಿಟ್ರೆ ಎರಡು ಫೈವ್ ಪಾಯಿಂಟ್ ಸಿಕ್ಸ್ ಮತ್ತು ಸಿಕ್ಸ್ ಪಾಯಿಂಟ್ ಸಿಕ್ಸ್, ಇದು ಆರು ಪ್ಲಸ್ ಆರು ಎಷ್ಟು ಬಂದ್ಬಿಡ್ತು? ಇದು ಒನ್ ಪಾಯಿಂಟ್ ಸಿಕ್ಸ್ ಹಾಗೆ ಬರ್ರಿ, ಒನ್ ಪಾಯಿಂಟ್ ನೈನ್ ಸಿಕ್ಸ್. ಎರಡು ಕೂಡಿಸಿದ್ರೆ ಎಂಟು ಬ್ರೆಕೆಟ್ ಅದ, ಹನ್ನೆರಡು ಆಯಿತು ಒಂದು ಕೈಲ, ಆರು ಐದು ಹನ್ನೊಂದು, ಹನ್ನೊಂದು ಪ್ಲಸ್ ಒಂದು ಹನ್ನೆರಡು, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇತ್ತಲ್ಲ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್. ಇದು ಛೇದ ಪದ ಮೂರು ಹಾಗೆ ಇಡ್ರಿ. ಇದ್ರ ಜೊತೆಗೆ ಏನಪ್ಪ ಅಂದ್ರೆ ಒಂದು ಪೈ ಐತಿ. ಇದು ಒಂದು ಜಾಮೂನಿನ ಘನಫಲ.
ನಮ್ಮ ಹತ್ರ ನಲವತ್ತೈದು ಜಾಮೂನ್ ಅದಾವ. ಹಾಗಾದ್ರೆ ನಲವತ್ತೈದು ಜಾಮೂನುಗಳ ಘನಫಲ ಎಷ್ಟು ಬರ್ತೈತಿ? ಇವಾಗ ಮಾಡೋಣ ವಿದ್ಯಾರ್ಥಿಗಳೇ. ಇವಾಗ ನಲವತ್ತೈದು ಜಾಮೂನುಗಳ ಘನಫಲ ಬೇಕಾಗಿತ್ತಲ್ಲ, ನಲವತ್ತೈದು ಗುಂಡ್ಲೆ ಒಂದು ಜಾಮೂನು ಘನಫಲ ಅಂದ್ರೆ ಎಷ್ಟು? ನೀವು ನಲವತ್ತೈದರದ ಅಂದ್ರೆ ನಲವತ್ತೈದರಲ್ಲೇ ಗುಣಿಸ್ಬೇಕು. One point nine six into twelve point two by three. ಈ ಪೈ ಐತ್ಲ, ಪೈನ ಬೆಲೆ ಹಾಕ್ಬಿಡ್ರಿ, ಇಪ್ಪತ್ತೆರಡು ಅಪಾನ್ ಏಳು. ಇನ್ನು ಮೂರು ಒಂದ್ಲೆ ಮೂರು, ಮೂರು ಹದಿನೈದ್ಲೆ, ಅಥವಾ ಮೂರು ಒಂದ್ಲೆ ಮೂರು, ಒಂದು ಉಳಿತು, ಹದಿನೈದು ಮೂರು ಐದ್ಲೆ ಹದಿನೈದು. ಇನ್ನು ಇವಿಷ್ಟು ಸಂಖ್ಯೆಗಳು ಉಳಿದು ನೋಡ್ರಿ, ಇವಿಷ್ಟು ಗುಣಿಸ್ರಿ, ಅದಕ್ಕೆ ಏಳರಿಂದ ಭಾಗಿಸ್ರಿ. ವಿದ್ಯಾರ್ಥಿಗಳಿಗೆ ಹದಿನೈದು one point nine six twelve point two ಇದು ಟ್ವೆಂಟಿ ಟು. ಈ ನಾಲ್ಕು ಸಂಖ್ಯೆನ ಗುಣಿಸ್ಬೇಕು, ಆಮೇಲೆ ಏಳರಿಂದ ಭಾಗಿಸ್ಬೇಕು. ನಾನು ನೇರವಾಗಿ ಇದನ್ನು ಮಾಡಿಟ್ಟನು, ಅದ್ರದ್ದು ಬೈತು ನೋಡಪ್ಪ. ಇದು ಬಂದ್ಬಿಡ್ತು one thousand one hundred twenty seven point two eight ಅಂತ ಬಂದ್ಬಿಡ್ತಪ್ಪ. ಇದು ಘನ ಘನಮಾನಗಳು ಅಂತ ಬರಿತೀವಿ, ಇಲ್ಲ ಸಿ ಎಂ ಕ್ಯೂಬ್ ಅಂತ ಬರಿತೀವಿ. ಇದು ಘನಫಲ ಐತಿ. ಇದಿಷ್ಟೇನಾಯ್ತಪ್ಪ ಅಂದ್ರ ನಲವತ್ತೈದು ಜಾಮೂನುಗಳ ಘನಫಲ ಆಯಿತು. ನಲವತ್ತೈದು ಗುಬ್ಬ ಗುಲಾಬ್ ಜಾಮೂನಲ್ಲಿರುವ ಸಕ್ಕರೆ ಪಾಕ ಎಷ್ಟು ಅಂತ ಕೇಳಿದ. ಈ ನಲವತ್ತೈದು ಗುಲಾಬ್ ಜಾಮೂನಲ್ಲಿ ಇರುವ ಸಕ್ಕರೆ ಪಾಕ ಎಷ್ಟು ಅಂತ ಹೇಳೋ ಪ್ರಶ್ನೆ ಒಳಗ ನಲವತ್ತೈದು ಜಾಮೂನುಗಳ ಘನಫಲದ ಶೇಕಡ ಮೂವತ್ತರಷ್ಟು. ಅಂದ್ರ ಈ ನಲವತ್ತೈದು ಜಾಮೂನುಗಳ ಘನಫಲ ಎಷ್ಟದ ಇಲ್ಲಿ ಕಂಡುಹಿಡಿದೀವಿ ನಾವು. ಇದು ಒಂದ್ ಸಾವಿರದ ಒಂದೂರ ಇಪ್ಪತ್ತೇಳು ಪಾಯಿಂಟ್ ಎರಡು ಎಂಟು, ಇದನ್ನ ಬರೀರಿ. ಓಕೆ, ಇದ್ರ ಶೇಕಡ ಮೂವತ್ತರಷ್ಟು ಅಂದ್ರೆ ಶೇಕಡ ಮೂವತ್ತನ್ನು ಹೆಂಗೆ ಬರಿತೀವಿ ನಾವು? ಮೂವತ್ತು ಅಪಾನ್ ನೂರು, ನೂರಕ್ಕೆ ಮೂವತ್ತು ಅಂದಂಗ. ಓಕೆ ವಿದ್ಯಾರ್ಥಿಗಳೇ, ಇವಾಗ ಈ ಸೊನ್ನೆ ಈ ಸೊನ್ನೆ ಹೋಗ್ಬಿಡ್ತು. ವಿದ್ಯಾರ್ಥಿಗಳೇ, ಇವಾಗ ನಾವು ಹತ್ತರಿಂದ ಈ ಸಂಖ್ಯೆಯನ್ನು ಭಾಗಿಸಿದಾಗ ಈ ಪಾಯಿಂಟ್ ಏನಾದ ದಶಮಾಂಶ ಒಂದು ಸ್ಥಾನ ಹಿಂದೆ ಸರ್ತೈತಿ. ಅಂದ್ರೆ ಇದು ಬಂದ್ಬಿಡ್ತು ಒಂದೂರ ಹನ್ನೆರಡು ಪಾಯಿಂಟ್ ಏಳು ಎರಡು ಎಂಟು. ಇನ್ನು ಇಲ್ಲಿ ಉಳಿದಿರೋದು ಗುಂಡ್ಲೆ ಮೂರು. ಇನ್ನು ಇವೆರಡು ಗುಣಾಕಾರ ಮಾಡ್ರಿ. ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಎರಡು ಕೈಲ ಮೂರು ಎರಡ್ಲೆ ಆರು, ಆರು ಪ್ಲಸ್ ಎರಡು ಎಂಟು, ಮೂರು ಏಳೆ ಇಪ್ಪತ್ತೊಂದು, ಎರಡು ಕೈಲ ಬಂದ್ಬಿಡ್ತು. ಮೂರು ಎರಡ್ಲೆ ಆರು, ಆರು ಪ್ಲಸ್ ಎರಡು ಕೈಲ ಎಂಟು, ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು. ಇಲ್ಲಿ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಐತೆ ನೋಡ್ರಿ. ಇಲ್ಲಿ ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಒಂದು ಎರಡು ಮೂರು. ಇಲ್ಲಿ ಮೂರು ಸ್ಥಾನ ಬಿಟ್ಟು ಒಂದು ಎರಡು ಮೂರು. ಅಂದ್ರೆ ಇದು ಬಂದ್ಬಿಡ್ತು ಮೂರ್ನೂರ ಮೂವತ್ತೆಂಟು ಪಾಯಿಂಟ್ ಒಂದು ಎಂಟು ನಾಲ್ಕು. ಇದು ನಾವು ಸಮೀಪ ಪೂರ್ಣಾಂಕಕ್ಕೆ ಒಂದು ಬರ್ಕೊಂಡಾಗ ಇಲ್ಲಿ ನೋಡ್ರಿ, ಪಾಯಿಂಟ್ನ ಒಂದರ ಇಲ್ಲಿ ಒಂದನೇ ದಶಮಾಂಶ ಒಂದು ಐತಿ. ಹಾಗಾಗಿ ಇದೇನಪ್ಪ ಅಂದ್ರೆ ಮೂರ್ನೂರ ಮೂವತ್ತೆಂಟು ಆಗ್ಬಿಡ್ತು. ಇದಿಷ್ಟು ಸಿ ಎಂ ಕ್ಯೂಬ್. ಅಂದ್ರೆ ಇದ್ರಾಗಿರ್ತಕ್ಕಂಥ ಸಕ್ಕರೆ ಪಾಕ ಎಷ್ಟೈತಿ ಅಂದಂಗಪ್ಪ. ದೇರ್ಫೋರ್ ನಲವತ್ತೈದು ಗುಲಾಬ್ ಜಾಮೂನಲ್ಲಿರುವ ಸಕ್ಕರೆಯ ಪಾಕ ಮೂರ್ನೂರ ಮೂವತ್ತೆಂಟು ಸಿ ಎಂ ಕ್ಯೂಬ್.
ಓಕೆ ವಿದ್ಯಾರ್ಥಿಗಳೇ, ಇದು ನಿಮ್ಗೆ ಮೂರು ಅಥವಾ ನಾಲ್ಕು ಅಂಕ ಕೇಳ್ತಕ್ಕಂಥ ಪ್ರಶ್ನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.